ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ಮತ್ತೆ ಮಗು ಮಾರಾಟ ಪ್ರಕರಣ ಬೆಳಕಿಗೆ ಬಂದಿದೆ. ಕೇವಲ ಹದಿನಾಲ್ಕು ಸಾವಿರಕ್ಕೆ ಹೆಣ್ಣು ಮಗು ಮಾರಾಟ ಮಾಡಲಾಗಿದೆ. ಮಗು ಮಾರಾಟ ಬೆಳಕಿಗೆ ಬಂದರೂ ಕೂಡ ಪೊಲೀಸರು ಪ್ರಕರಣ ದಾಖಲಿಸಿ ಆರೋಪಿಗಳನ್ನ ಬಂಧಿಸಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಸಿಎಂ ತವರು ಜಿಲ್ಲೆಯಲ್ಲೇ ಘಟನೆ ನಡೆದರೂ ಕೂಡ ಪೊಲೀಸರು ಲೆಕ್ಕಕ್ಕೆ ಇಲ್ಲವೆಂಬಂತೆ ವರ್ತಿಸಿರುವುದಕ್ಕೆ ಅನುಮಾನಕ್ಕೆ ಕಾರಣವಾಗಿದೆ. ನಂಜನಗೂಡಿನ ನೀಲಕಂಠನಗರದ ಅನಿಲ್ ಕುಮಾರ್ ಹಾಗೂ ಸೌಮ್ಯ ಎಂಬ ದಂಪತಿಗೆ ಸೇರಿದ ಮಗುವನ್ನ ಮಾರಾಟ ಮಾಡಿರುವ ಆರೋಪ ಇದಾಗಿದೆ. ದಂಪತಿಗೆ ಹುಟ್ಟಿದ ಮೂರು ಮಕ್ಕಳು ಹೆಣ್ಣಾದ ಕಾರಣ ಮೂರನೇ ಮಗು ಅಮೂಲ್ಯಳನ್ನ ಮಾರಾಟ ಮಾಡಲಾಗಿದೆ. ಗುಂಡ್ಲುಪೇಟೆ ನಿವಾಸಿಯೊಬ್ಬರಿಗೆ ಮಾರಾಟ ಮಾಡಲಾಗಿದೆ ಎಂದು ಹೇಳಲಾಗ್ತಾ ಇದೆ. ಮಗು ಮಾರಾಟ ಆಗಿದೆ ಎಂಬ ಮಾಹಿತಿಯೊಂದು ಅಂಗನವಾಡಿ ಕಾರ್ಯಕರ್ತೆ ಲಾವಣ್ಯ ಎಂಬುವರಿಗೆ ದೂರು ಬಂದಿದೆ. ಕೂಡಲೇ ಲಾವಣ್ಯ ಅವರು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗೆ ಮಾಹಿತಿ ಮುಟ್ಟಿಸಿದ್ದಾರೆ. ನಂತರ ಸ್ಥಳೀಯ ಮುಖಂಡರು ಆದ ಅನಂತ್ ಅವರಿಗೆ ತಿಳಿಸಿದ್ದಾರೆ. ಅನಂತ್ ಅವರು ಮಗುವನ್ನ ಖರೀದಿಸಿದವರನ್ನ ಸಂಪರ್ಕ ಮಾಡಿದಾಗ ಹದಿನಾಲ್ಕು ಸಾವಿರಕ್ಕೆ ಮಾರಾಟ ಮಾಡಿರುವುದಾಗಿ ತಿಳಿಸಿದ್ದಾರೆ.
ಆಶ್ರಮ ಮೈಸೂರು.
ಆಶ್ರಮದಲ್ಲಿದೆ. ಏನು ಹೇಳ್ತಾರೆ ಏನು ಹೇಳ್ತಾರೆ ಅವರು ಮಗು ತಂದು ಕೊಟ್ಟರು?
ಅವ್ರು ಕೊಡಲ್ಲ ಅಂತ ಹೇಳ್ತಾರೆ. ಕೊಡಲ್ಲ ನಾವು, ಯಾರು ಯಾರನ್ನೇ ಕರ್ಕೊಂಬಂದ್ರು ಕೊಡಲ್ಲ ನಾವು ಅಂತ.
ಯಾವಾಗ ಮಗು ಕಾಣೆಯಾಗಿದೆ ಅದು? ಯಾರು ಕರ್ಕೋಗಿದ್ದದು ಯಾರು?
ಕರ್ಕೋಗಿದ್ದು ನಮ್ಮ ಅತ್ತೆ ಕರ್ಕೊ ಹೋಗಿದ್ದು ಅಲ್ಲಿ ಮೈಸೂರಿಗೆ.
ಎಲ್ಲಿಗೆ? ಹ್ಞೂ, ಕೊಟ್ಟಿದ್ದವ್ರು ಯಾರು? ಮಗು ಕೊಟ್ಟಿದ್ದವ್ರು ಯಾರು?
ಹೋಗ್ಬಿಟ್ಟಿವಿ ನಾವು.
ಹ್ಞೂ, ಎಷ್ಟಕ್ಕಿದಾಗಿತ್ತು? ಎಷ್ಟು ದುಡ್ಡು ಕೊಟ್ಟಿದ್ರು ಅಲ್ಲಿಗೆ?
ಸರ್, ದುಡ್ಡೆಲ್ಲ ಕೊಟ್ಬಿಟ್ಟಿವಿ ನಾವು, ಒಂದು ರೂಪಾಯಿ.
ಎಷ್ಟು ಕೊಟ್ಟಿದ್ರು ನಿಮಗೆ?
ಹದಿನಾಲ್ಕು ಸಾವಿರ
ಹದಿನಾಲ್ಕು ಸಾವಿರಕ್ಕೆ ನೀವು ಕೊಟ್ಬಿಟ್ಟಿದ್ದೀರಾ?
ಕೊಟ್ಬಿಟ್ಟಿದ್ವಿ.
ನಿಮ್ಮ ಆಫೀಸಿಂದನಾ?
ಹಾಂ, ನಮ್ಮ C D P madam phone ಮಾಡಿದ್ರು.
ಹ್ಞೂ
ಅವ್ರು ಇನ್ಸ್ಪೆಕ್ಟರ್ ಸರ್ದು ಫೋನ್ ನಂಬರ್ ಕೊಟ್ಟರು.
ಹ್ಞೂ
ಇವ್ರು ಫೋನ್ ಮಾಡಿ ಅವ್ರ ಮನೆ ಅಡ್ರೆಸ್ ಹೇಳಿ, ಅವ್ರ ಮನೆ ಅಡ್ರೆಸ್ ತೋರಿಸಿ ಅಂದರು ಅಷ್ಟೇ.
ಹ್ಞೂ ಯಾವಾಗಿದ್ದಿದೆ ನಿಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಮೇಡಮ್?
ಯಾವ್ದು ಸರ್?
ನಿಮ್ಮ ಅಂಗನವಾಡಿ ಕೇಂದ್ರದಿಂದ ಯಾವಾಗಿಂದಿದೆ ಅಂತ?
ಮುಂಜಾನೆ ಕೆಲಸ ಐತೆ
ಇದೆ ಅಂದರೆ ನಾವು ಮಾಮೂಲಿ ಪ್ರೆಗ್ನೆಂಟ್ ಬಾಣಂತಿಯಿಂದ ಎಂಟ್ರಿ ಮಾಡ್ಕೋತೀವಿ.
ಹೌದಾ?
ಹ್ಞೂ, ಫುಡ್ ಕೊಡ್ತೀವಲ್ಲ ಸರ್.
ಏನು ಏನು ಹೆಸರಿದೆ ಆ ಪಾಪದು?
ಅಮೂಲ್ಯ.
ಅಮೂಲ್ಯ.
ಅಂತ ನಮ್ಮ ಮನೆಯವರಲ್ಲಿ ಕೌನ್ಸಿಲರು ಅಂಗನವಾಡಿ ಮೇಡಮ್ ಅವರು ಒಂದು ಮೂರು ಗಂಟೆಗೆ ಫೋನ್ ಮಾಡಿದ್ರು ಸರ್ ನನಗೆ.
ಹ್ಞೂ ಹ್ಞೂ
ಈ ಥರ ಹಣ ಯಾವುದೋ ಒಂದು ಮಗು ಮಾರ್ಬಿಟ್ಟಿರಂತೆ, ಹಿಂಗೆ ಹಿಂಗೆ ಕಾರಣ ಅಂತ ಹೇಳಿದ್ರು.
ಹ್ಞೂ
ಆಯ್ತಿರಮ್ಮ, ನಾನು ವಿಚಾರಿಸ್ಬಿಟ್ಟು ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿದೆ. ಆಗ ಮಗು ಮಾರಿದ್ದಾರೆ ಅಂತ ಗೊತ್ತಾಯಿತು.
ಹ್ಞೂ
ಆಗ ಮಗು ಮಾರಿರೋರಿಗೆ ಮನೆಯವ್ರಿಗೆ ಹೋಗಿ ಹೇಳಿದೆ, ಹಿಂಗೆ ಮಗು ಮಾರಿದ್ರಂತಲ್ಲ, ಹಿಂಗೆ ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಮಗುನ ವಾಪಸ್ಸು ತಂದು ಕೊಟ್ಬಿಡಿ ನೀವು ಅಂದರೆ ಅವರು ಹದಿನಾಲ್ಕು ಸಾವಿರ ಕೊಡಿ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಕೇಳಿದ ಮೇಲೆ ಅವರು ಫೋನ್ ಮಾಡಿದ್ರು, ಯಾರೋ ಮಗು ತಗೊಂಡೋಗಿರೋರ್ಗೆ, ಹಿಂಗೆ ನಮಗೂ ಯಾರೋ ಫೋನ್ ಮಾಡಿದ್ದಾರೆ ಮಗು ಹಿಂಗೆ ಅಂತ, ಮಗು ವಾಪಸ್ ತಂದು ಕೊಟ್ಬಿಡ್ತೀವಿ ದುಡ್ಡು ಕೊಡಿ ಅಂತ ಫೋನ್ ಮಾಡಿ ಆ ಅಮ್ಮನಿಗೆ ಹೇಳ್ತಿದ್ರು.
ಹ್ಞೂ ಹ್ಞೂ
ಆ ಅಮ್ಮ ನನಗೆ ಕೊಟ್ಲು. ಅದಕ್ಕೆ ದುಡ್ಡು ಆಮೇಲೆ ಮಾತಾಡೋಣ, ಮೊದಲು ಮಗು ತಂದು ಕೊಟ್ಬಿಡಿ ನೀವು ಅಂತ ಹೇಳಿದೆ. ಅವರು ಒಂದು ಐದೂವರೆ ಆರು ಗಂಟೆಲಿ ಕಾರ್ಲಿ ಮಗುನ ತಂದು ಕೊಟ್ಬಿಟ್ಟು ಹೋಗಿದ್ರು.
ಹ್ಞೂ
ಹೋದ್ಮೇಲೆ ಅವರು ಮಗುವರ ಅಜ್ಜಿ ಬಂದು ಮಗು ಇಲ್ಲ ಐತೆ ಬಂದೈತೆ. ಪುನಃ ಅಂಗನವಾಡಿ ಮೇಡಮ್ ಅವ್ರು ಫೋನ್ ಮಾಡಿದ್ರು, ಅನಂತರಣ ಏನಾಯಿತು ಅಂತ.
ಹ್ಞೂ
ಹಿಂಗೆ ಹಿಂಗೈತೆ ಅಂದರೆ ಅಷ್ಟರಲ್ಲಿ ಪೊಲೀಸವ್ರು ಬಂದರು. ಬಂದಮೇಲೆ ಅಲ್ಲಿ ಸ್ಪಾಟ್ಗೆ ಹೋದ್ವಿ. ಮಗುನ ಅವಳು ಕೊಡ್ತಿರಲಿಲ್ಲ.
ನಾವು ಹೋಗಿ ಕೇಳಿದಾಗ ಪೊಲೀಸವ್ರು ಬಂದಮೇಲೆ ಮಗುನ ಕೊಟ್ಟರು.
ಹ್ಞೂ
ಕೊಟ್ಮೇಲೆ ಪೊಲೀಸರು ಮಗುದೆಲ್ಲ ಫೋಟೋ ಹೊಡ್ಕೊಂಡು ಆ ಮಗುನ ಅಲ್ಲಿ ಬಿಟ್ಬಿಟ್ಟು ಅವರು ತಾಯಿ ಮನೆಗೆ ಅಂಗನವಾಡಿ ಮೇಡಮ್ ಕೇಳಿ ಸಿ ಡಿ ಪಿ ಅವ್ರಿಗೆ ಒಂದು ಸಿ ಡಿ ಪಿ ಅವ್ರ ಕಡೆಯಿಂದ ಒಂದು ಲೆಟ್ರ್ ಕೊಟ್ಟರು.
ಹ್ಞೂ
ಯಾರಿಗೆ? ಮಗು ಅವರ ತಂದೆ ತಾಯಿ ಮತ್ತು ಅವ್ರ ಅಜ್ಜಿಗೆ, ಈ ಥರ ಮಗು ಹಿಂಗೆ ಕಳೆಯಾಗಿರೋದ್ರಿಂದ ನಾಳೆ ಸಿ ಡಿ ಒ ಆಫೀಸ್ಗೆ ನೀವು ಬರಬೇಕು ಮಗುನ ಕರ್ಕೊಂಡು ಅಂತ.
ಹ್ಞೂ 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 ಹ್ಞೂ
ಅಲ್ಲಿಂದ ಅವರು ಸಿ ಡಿ ಒ ಆಫೀಸ್ಗೆ ಹೋದ್ರಂತೆ. ಆಗ ಮೂರು ಮಕ್ಕಳಿದ್ದು ಅವ್ರಿಗೆ, ಒಂದು ಏಳು ವರ್ಷದ್ದು ಒಂದು ಗಂಡು ಮಗು, ಇನ್ನು ನಾಲ್ಕು ವರ್ಷದ್ದೊಂದು, ಮತ್ತೆ ಎರಡು ವರ್ಷದೊಂದು ಹೆಣ್ಣು ಮಗುನ.
ಹ್ಞೂ
ಅಲ್ಲಿ ಮೈಸೂರಿಗೆ ಕರ್ಕೊಂಡು ಶಿಶುವಿಹಾರದಲ್ಲಿ ಅವರು ಮಗುನ ಮೂರು ಮಗುನ ಅವರೇ ಮಡಿಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮಡಿಕೊಂಡು ಇವ್ರಿಗೆ ಮಗು ಕೊಟ್ಟಿಲ್ಲ. ನೀವು ಹೋಗಿ ಎಲ್ಲ ತನಿಖೆ ಆದಮೇಲೆ ನಿಮ್ಗೆ ಇದು ಮಾಡ್ತೀವಿ, ನೀವು ಮಗು ಮಾರಿರುತ್ತೆ.
ಮಗು ಸರ್ ಇದು ಮಾರಾಟ ಆಗಿದೆ?
ಇದು ಅಲ್ಲ ಮೂರನೇ ಮಗು ಸರ್, ಕಡೆ ಮಗು ಇದು, ಹೆಣ್ಮಗು ಇದು, ಹ್ಞೂ ಹೆಣ್ಮಗು ಮಾರಿದಾರಂತೆ ಸರ್ ಇವ್ರ ಮಗು.
ಹೆಣ್ಣು ಮಗು.
ಈಗ ಮಗು ಅವ್ರು ಕೊಟ್ಬಿಟ್ಟಿದೆ. ಇವರು ಮಗು ಇಸ್ಕೊಡಿ ಅಂತ ಇವಾಗ ಬೆಳಗ್ಗಿಂದ ಎಲ್ಲ ಬಂದಿದ್ರು. ಎಲ್ಲ ಪೊಲೀಸರು ಕರ್ಕೊಂಡೋಗಿ ಎನ್ಕ್ವೈರಿ ಮಧ್ಯಾಹ್ನ ತನಕ ಮಾಡಿ ಮಧ್ಯಾಹ್ನ ಮೇಲೆ ಕಳಿಸಿದಾರೆ. ಈಗ ಅವ್ರನ್ನ ಅವರು ಮನೇಲಿದ್ದಾರೆ. ಮಗು ಮೂರು ಮಗು.
ನಿಮ್ಮ ಹೆಸರು ಏನು ಸರ್?
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.